ಗುರವೇ ರಾಘವೇಂದ್ರಾಯ ಭಾರತೀಯತಗೆ ನಮಃ. ಗುರುಭ್ಯೋ ನಮಃ. ವೀಕ್ಷಕರಿಗೆಲ್ಲರಿಗೂ ಸಹ ವಿಠಲ್ ಭಟ್ ಮಾಡುವಂತಹ ನಮಸ್ಕಾರ ಹಾಗೂ ನನ್ನ ಚಾನೆಲ್ಗೆ ಸ್ವಾಗತ. ವೀಕ್ಷಕರೇ, ಲೈವ್ ಯಾರಿದ್ದೀರಿ? ನೋಟಿಫಿಕೇಶನ್ ಬಂದಿದೆಯಲ್ವೋ ಗೊತ್ತಿಲ್ಲ ನಿಮಗೆ. ತುಲಾರಾಶಿಯವರ ಒಂದು ತುಲಾರಾಶಿ ಅವ್ರದ್ದೊಂದು ಚಾನಲ್ ಏನಿದೆ ಅದಕ್ಕೋಸ್ಕರ ಬಂದಿರುತ್ತೆ ಫಸ್ಟ್ ಲೈವ್ ತುಲಾರಾಶಿಯವ್ರದ್ದು. Tula Rashi ಚಾನಲಲ್ಲಿ ಲೈವ್ ಸ್ಟಾರ್ಟ್ ಆಗಿದೆ. ಸೊ ಅದರಿಂದ ತುಲಾರಾಶಿಯವ್ರದ್ದು ಯಾವ ರೀತಿಯಲ್ಲಿ ಬರ್ತದೆ ನೋಡ್ಲಿಕ್ಕೋಸ್ಕರ ಟೆಸ್ಟಿಂಗ್ ಲೈವ್ ಥರ ಎಲ್ರಿಗೂ ಹೋಗ್ತದೆ ಇಲ್ವಾ ಅಂತ ನೋಡಲಿಕ್ಕೆ. ಸೊ ವಿಡಿಯೋ ಲೈವ್ ಬಂದಿದ್ದಕ್ಕೆ ಕಾರಣ ಏನಂದರೆ, ತುಲಾರಾಶಿಯವ್ರದ್ದು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡವ್ರಿಗೆಲ್ಲರಿಗೂ ಸಹ ಧನ್ಯವಾದಗಳು. ವಿಡಿಯೋಗಳೆಲ್ಲ ಲೈಕ್ ಮಾಡಿ, ಶೇರ್ ಮಾಡಿ, ಎಲ್ಲ ಕಡೆ ರೀಚ್ ಆಗೋ ರೀತಿಯಲ್ಲಿ ಶೇರ್ ಮಾಡಿ ಎಲ್ಲರಿಗೂ ಸಹ. ಇವತ್ತು ಸಹ ತುಲಾರಾಶಿಯವ್ರದ್ದು ಒಂದು ವಿಡಿಯೋ ಅಪ್ಲೋಡ್ ಮಾಡಿದ್ದೇನೆ, ನೋಡಬಹುದು.